ಎಗೇನ್ ಎಲ್ಲ ಸಿನಿಮಾ ಕೆ ಜಿ ಎಫ್ ಆಗಲ್ಲ, ಎಲ್ಲ ಸಿನಿಮಾ ಕಾಂತಾರ ಆಗಲ್ಲ. ನಾನು ಲೈಫಲ್ಲಿ ಒಂದೇ ಆಪ್ತ ಮಿತ್ರ ಕೊಟ್ಟಿದ್ದು, ಅದಾದ್ಮೇಲೆ ಬೇರೆ ಆಪ್ತ ಮಿತ್ರ ಮತ್ತೆ ಕೊಡೋಕ್ಕಾಗಿಲ್ಲ. ತರುಣ್ ನನಗೆ ವೆರಿ ಓಲ್ಡ್ ಫ್ರೆಂಡ್, ಯಾಕಂದರೆ ಅವರು ಮಾಸ್ ಲೀಡ್ರಿಂದ ನನಗೆ very very close. Is like a brother. ನನ್ನ ತಮ್ಮ Sukhi and Tarun very close. So ಅದರಿಂದ ನಾನು is like a family member. Manasa is like a little girl to me. Anyway, ಇವಾಗ ಇವ್ರು ಹೇಳಿದ್ರು ಪಿಕ್ಚರ್ ನಾನು ಫಸ್ಟ್ ನೋಡಿದೆ ಅಂದ್ಬಿಟ್ಟು, ಬಟ್ ನನಗೆ ಯಾಕೆ ಈ ಪಿಕ್ಚರ್ ಇಷ್ಟ ಆಗಿತ್ತು ಅಂದರೆ, ಯಾಕೆ ಈ ಕತೆ ಇಷ್ಟ ಆಯಿತು ಅಂದರೆ, ಒಂದು ಫಸ್ಟು ಕರ್ವ ಒಂದು ಚಿಕ್ಕ ಸಿನಿಮಾ ಒಂದು ಲ್ಯಾಂಡ್ಮಾರ್ಕ್ ಸಿನಿಮಾ ಆಯಿತು ಕನ್ನಡದಲ್ಲಿ. That was directed by this boy. And ಅವತ್ತಿಂದ ನನಗೆ ಈ ಒಂದು ಈ ಒಂದು ಯಾವುದೋ ಒಂದು ಪಿಕ್ಚರ್ ನಾವು ನಾವೊಂದು ಮಾಡಬೇಕು ಮಾಡಬೇಕು ಅಂತ ಇವ್ರ ಜೊತೆ ರೇಗಿಸ್ತಾ ಇದ್ದೆ. ಸೊ ಅವಾಗ ಅವ್ನು ಹೇಳ್ದ, ಸರ್ ನಾನು ಮಾಡ್ತಾ ಇದ್ದೀನಿ ಈ ಥರ ಒಂದು ಕತೆ ಅಂದ್ಬಿಟ್ಟು ಈ ಕತೆ ಹೇಳ್ದ. ಅವಾಗ ನಾನು ಹೇಳಿದೆ ತುಂಬ ಚೆನ್ನಾಗಿದೆ ಚಿನ್ನ. ಆಮೇಲೆ ಸರ್ ಈ ಥರ ಒಂದು ನಿಮ್ಮದೊಂದು ಇದು ನಂಗೆ ಬೇಕು, ಈ ಥರ ನಾವು ಲಿಂಕ್ ಮಾಡಿಸ್ತಾ ಇದ್ದೀವಿ ಈ ಥರ ಅಂತ. ನಾನು ಹೇಳಿದೆ ಚೆನ್ನಾಗಿರುತ್ತೆ, ಬಟ್ ಒಂದು ಅದೊಂದು ಕಲ್ಟ್ ಸಿನಿಮಾ. ಆ ಸಿನಿಮಾ ನಾವು ಮಾಡ್ಬೇಕಾದ್ರೆ ಕಲ್ಟ್ ಆಗುತ್ತೆ ನಮ್ಗೆ ಗೊತ್ತಿರಲಿಲ್ಲ. ನಾವು ನಾರ್ಮಲ್ ಆಗಿ ಒಂದು ಸಿನಿಮಾ ಮಾಡೋ ಥರ ಆ ಸಿನಿಮಾ ಮಾಡಿದ್ವಿ, ಬಟ್ ಜನರು ಅದನ್ನು ಒಂದು ಕಲ್ಟ್ ಸಿನಿಮಾ ಮಾಡಿದ್ರು. ಅದಕ್ಕೆ ಕೊಡಬೇಕಾಗಿರೋ ಮರ್ಯಾದೆ ಅಂಡ್ ಆ ಲಿಂಕ್ ವ್ಯಾಲ್ಯೂ ಇರಬೇಕು, ವ್ಯಾಲಿಡ್ ಆಗಿರಬೇಕು. ಇದೆರಡು ನೋಡ್ಕೊಂಡು ಮಾಡ್ರಿ ಅಂದಿದ್ದೆ. ಸೊ ಅದಕ್ಕೋಸ್ಕರ ಪಿಕ್ಚರ್ ಮುಗಿದಾಗ ಬಿಫೋರ್ ರೆಕಾರ್ಡಿಂಗ್ ನನಗೆ ತೋರಿಸಿದ್ರು. ಅವತ್ತು ಸಿನಿಮಾ ನೋಡಿದ್ರು, ಚಿನ್ನ ಸ್ವಲ್ಪ ಲ್ಯಾಕ್ ಬಿಟ್ಟರೆ ಪಿಕ್ಚರ್ ತುಂಬ ಚೆನ್ನಾಗಿದೆ, ಸಿ ಜಿ ಚೆನ್ನಾಗಿ ಮಾಡ್ರಿ, and sound is very important. ನಾವು ಆಪ್ತಮಿತ್ರ ಅವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಯಿತು ಅಂದರೆ ಅದಕ್ಕೆ ಕಾರಣ ವಾಸ್ ಅವತ್ತಿನ ಕಾಲಕ್ಕೆ ಡಿ ಟಿ ಎಸ್. ಆ ಸಿನಿಮಾ ಆ ಸೌಂಡ್ ಇರಲಿಲ್ಲ ಅಂದಿದ್ರೆ ಅಷ್ಟು ದೊಡ್ಡ ಹಿಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ technical technically the film was good because of the sound. And that man sitting right next to me here was the main instrumental person for the technical brilliance, sound brilliance of Apthamitra. So ಅದೇ ಥರ ಈ ಸಿನಿಮಾದಲ್ಲಿ ಇವರು ಮಲಯಾಳಿ ರಸೂಲ್ ಪೊನ್ಕುಟ್ಟಿ ಅಥವಾ ಪೂಕುಟ್ಟಿ ಅಂತ ಹೋಗಿ ಮಾಡಿಸ್ಕೊಂಡ್ ಬಂದರು. ಅವಿನ ನಮಸ್ಕಾರ ಸರ್. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾ ಇನ್ನೂ ಫುಲ್ ಫೈನಲ್ ಪಿಕ್ಚರ್ ನೋಡಿಲ್ಲ. ಇವತ್ತು ಹೋಗ್ಬೇಕಾಯ್ತು, ನಾಲ್ಕೂವರೆ ಆಟ ಕ್ಯಾನ್ಸಲ್ ಮಾಡಿಸ್ದ. ಸೊ ಇವತ್ತು ರಾತ್ರಿ ಹತ್ತುವರೆ ಆಟ ಹೋಗ್ತಾ ಇದ್ದೀನಿ. My sincere request to all is, ಇವತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾ ಆಗತ್ತೆ ತುಂಬ ಕಷ್ಟ ಆಗ್ತಾ ಇದೆ. ಕನ್ನಡ ಸಿನಿಮಾಗಳು ಥಿಯೇಟರ್ನಲ್ಲಿ ಅಷ್ಟು ಜಾಸ್ತಿ ಇದಿಲ್ಲ. ಸೊ ಎಲ್ಲಿ ಯಾಕಂದರೆ ಒಂದು ತಪ್ಪು ನಮ್ಮದು ನಿರ್ಮಾಪಕರು, ನಾವು we are not giving good cinema continuously. ನಾವು ಜನರಿಗೆ ಒಂದು ಹ್ಯಾಬಿಟ್ ಮಾಡಿಸ್ಬೇಕು, ಒಂದು ಒಳ್ಳೆ cinema, Kannada cinema, whether it is eighties, seventies ಅದು good period of Kannada cinema. ವರ್ಷಕ್ಕೆ ಹತ್ತು ಹದಿನೈದು ದೊಡ್ಡ ಸಿನಿಮಾಗಳು ಬರೋದು, ಒಳ್ಳೆ ಸಿನಿಮಾಗಳು ಬರೋದು, ಕನ್ನಡಿಗರು ಕಂಟಿನ್ಯೂಸ್ ಆಗಿ ಕನ್ನಡ ಸಿನಿಮಾ ನೋಡೋದು, ಅದು ಅವ್ರಿಗೆ ಅಭ್ಯಾಸ. ಎವ್ರಿ ಶುಕ್ರವಾರ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ನಾವು ನೋಡೋಣ. ತಿಂಗಳಿಗೆ ಎರಡು ಸಿನಿಮಾ ಮೂರು ಸಿನಿಮಾ ನೋಡೋರು. ಆದರೆ ಇವತ್ತು ಆ್ಯಸ್ ಎ ಪ್ರೊಡ್ಯೂಸರ್ ನಾವು ಕಂಟಿನ್ಯೂಸ್ ಒಳ್ಳೆ ಸಿನಿಮಾಗಳು ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಆರು ತಿಂಗಳಿಗೆ, ವರ್ಷಕ್ಕೆ ಎರಡು ಇಲ್ಲ ವರ್ಷಕ್ಕೆ ಮೂರು ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ. ಬಟ್ ಎಗೇನ್ ಎಲ್ಲ ಸಿನಿಮಾ ಕೆ ಜಿ ಎಫ್ ಆಗಲ್ಲ, ಎಲ್ಲ ಸಿನಿಮಾ ಕಾಂತಾರ ಆಗಲ್ಲ. ನಾನು ಲೈಫಲ್ಲಿ ಒಂದೇ ಆಪ್ತ ಮಿತ್ರ ಕೊಟ್ಟಿದ್ದು, ಅದಾದ್ಮೇಲೆ ಬೇರೆ ಆಪ್ತ ಮಿತ್ರ ಮತ್ತೆ ಕೊಡೋಕ್ಕಾಗಿಲ್ಲ, ಆಯ್ತಾ? ಸೊ ಒಂದೊಂದು ಸಿನಿಮಾ ಒಂದೊಂದು ರೇಂಜಲ್ಲಿ ಒಂದು ಡಿಫ್ರೆಂಟ್ ಕೊಡ್ತೀವಿ ನಾವು. ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಇಲ್ಲ ನ- ನಟರಾಗಲಿ, ನಾವೆಲ್ಲರೂ ಎಲ್ಲ ಸಿನಿಮಾ ವ್ಯತ್ಯಾಸವಾಗಿ ಡಿಫ್ರೆಂಟಾಗಿ ರಿಪೀಟ್ ಆಗಬಾರ್ದು, ಆಡಿಯನ್ಸ್ಗೆ ಡಿಫ್ರೆಂಟಾಗಿ ಕೊಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಅಂಥ ಪ್ರಯತ್ನದಲ್ಲಿ ನಮಗೆ ನಿಮ್ಮ ಮೀಡಿಯಾ ಸಪೋರ್ಟ್ ಅನ್ನೋದು ತುಂಬ ತುಂಬ ಮುಖ್ಯ. ಅದು ಇಂದ ಇವತ್ತು ಈ ಮಾರ್ಕೆಟಿಂಗ್ ಅಂತ ಏನು, ಇವತ್ತು ಸಿನಿಮಾ ಮಾಡೋದಕ್ಕಿಂತ marketing has become the biggest thing. ಯಾಕಂದರೆ ಜನರಿಗೆ ಸಿನಿಮಾ, ಮುಂಚೆ ಆದ ಸಿನಿಮಾ ಒಂದೇ ಇದ್ದಿತ್ತು ನೋಡೋಕ್ಕೆ. ಇವತ್ತು ಎಂಟರ್ಟೈನ್ಮೆಂಟ್ ಅಂದರೆ lot of options. So cinema has become like first priority ಇಲ್ಲ ಈಗ. ಸಿನಿಮಾ ನಾಲ್ಕು, ಐದು, ಆರು, ಏಳನೇ ಪ್ರಯಾರಿಟಿ ಇದೆ. ಮತ್ತೆ ಆ ಪ್ರಯಾರಿಟಿ ಮೇಲೆ ಬರಬೇಕು ಅಂದರೆ ನಮಗೆ ನಿಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬೇಕು. Without you we cannot. At the same time, don't make media too much commercial. ನಾವು ತುಂಬ ವೀಕ್ ಆಗ್ಬಿಟ್ಟಿದ್ದೀವಿ. Producers have become very weak when it comes to Kannada cinema industry. We are not having sales. ಮತ್ತೆ ಹಳೆ ಕಾಲದ ಥರ ಥಿಯೇಟ್ರಲ್ಲಿ ಬಂದು ಜನರು ನೋಡಿದ್ರೇನೆ ಎ ಪ್ರೊಡ್ಯೂಸರ್ಗೆ success, cinema success, not O T T, not satellite. ಅದೆಲ್ಲ ಮುಂಚಿನ ಥರ. ಮುಂಚೆ ಟಿವಿಗೆ ಯಾವಾಗ ಬರೋದು? ಎರಡು ವರ್ಷ, ಮೂರು ವರ್ಷ ಆಮೇಲೆ ಟಿವಿ ನೋಡ್ತಾ ಇದ್ವಿ ನಾವು. ಬಟ್ ಎಲ್ಲರೂ ಥಿಯೇಟರ್ ಬಂದು ನೋಡಿದ್ರೆ ಸಕ್ಸಸ್. ಅದೇ ಥರ ಇವತ್ತು ಎಲ್ಲ ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಓಡಿದ್ರೇ ಸಕ್ಸಸ್. ಸೊ ಅದಕ್ಕೆ ನೀವೆಲ್ಲರೂ ನಮ್ಮ ಸಹಕಾರ ಮಾಡಬೇಕು. ಒಂದು ಒಳ್ಳೆ ಉತ್ತಮ ಸಿನಿಮಾ ಬಂದಿದೆ, ಇದನ್ನು ಇನ್ನೂ ಚೆನ್ನಾಗಿ ರೀಚ್ ಮಾಡಿಸ್ರಿ. I want your per ಇದು personal request, not because it is my friend's film, it's a Kannada cinema. Kannada ಚಿತ್ರರಂಗ ಉಳಿದ್ರೆ, ಜನರು ಬಂದು ಕನ್ನಡ ಸಿನಿಮಾ ನೋಡಿದ್ರೆ, ನಾವೆಲ್ಲ ಈ ಥರ ಮತ್ತೆ ಬರ್ತೀವಿ, ಮತ್ತೆ ನಮ್ಮ ಥರ ಎಲ್ಲರೂ ಬರ್ತೀವಿ. We are all there. So we ನೀವು ಸಪೋರ್ಟ್ ಕೊಟ್ಟರೆ ನಾವು ಉಳಿಯೋಕ್ಕೆ ಸಾಧ್ಯ. So my sincere request, support us. Good film God has given us. ಇದನ್ನು ಎಷ್ಟು ರೀಚ್ ಮಾಡ್ಸೋಕ್ಕಾಗುತ್ತೆ, will try to reach. And I want to congratulate the director and this hero, who I always say most simple hero, most wonderful person to work with. ಯಾವ ಥರವಾದ ಇಲ್ಲದೆ very humble and very dedicate, sincere person. ಈ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏ- ಎಷ್ಟು ಇದೆ. ಯಾಕಂದರೆ ಈ ಸಿನಿಮಾ ಫಸ್ಟ್ ಶೆಡ್ಯೂಲಿಂದ they had problems, nothing went right. ಪಾಪ ಉತ್ತರಾಖಂಡ್ಗೆ ಹೋದರು, ಅಲ್ಲಿ ಫುಲ್ಲು ಸ್ನೋ, ಶೂಟಿಂಗ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಬಂದರು. So it took time. ಇವತ್ತು ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ ಒಂದು ದೇವ್ರ ಕೃಪೆ, ದೊಡ್ಡವರ ಆಶೀರ್ವಾದ. ಸೊ ಒಳ್ಳೆ ಸಿನಿಮಾ ಆಗಿದೆ. ಸೊ ಎಲ್ಲ ಎಂಟೈರ್ ಟೀಮ್ ಎಲ್ಲರಿಗೂ ನನ್ನ ಒಂದು ಆ, ಅಭಿನಂದನೆಗಳು and all the best. Thank you for giving us a good cinema.